ಗಣ್ಯರಿಂದ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಪುತ್ರ ಚಾಮರಾಜು ಅಂತಿಮ ದರ್ಶನ. ಉಪ್ಪಿನಮೋಳೆಯಲ್ಲಿ ತಾತ ಅಜ್ಜಿ ಸಮಾಧಿಯ ಸಮೀಪವೇ ಮೊಮ್ಮಗನ ಅಂತ್ಯಕ್ರಿಯೆ. ಚಾಮರಾಜನಗರ. ಎಂಎಸ್ಐಎಲ್ ಅಧ್ಯಕ್ಷರು, ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ ಹಿರಿಯ ಪುತ್ರ ಪಿ ಚಾಮರಾಜು ಅವರ ಅಂತ್ಯಕ್ರಿಯೆ ಸ್ವಗ್ರಾಮವಾದ ಯಳಂದೂರು ತಾಲೂಕಿನ ಉಪ್ಪಿನಮೋಳೆಯಲ್ಲಿ ಮಂಗಳವಾರ ನೆರವೇರಿತು. ಅನಾರೋಗ್ಯದಿಂದ ಬಳಲುತ್ತಿದ್ದ ಮೃತರು ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದರು. ಚಿಕಿತ್ಸೆ ಫಲಕಾರಿಯಾಗದೆ ಸೋಮವಾರ ನಿಧನರಾಗಿದ್ದರು. ತಾತ ಅಜ್ಜಿ ಸಮಾಧಿಯ ಸಮೀಪವೇ ಮೊಮ್ಮಗನ ಅಂತ್ಯಕ್ರಿಯೆ. ಮೃತರ ಸ್ವಗ್ರಾಮವಾದ ಉಪ್ಪಿನಮೋಳೆಯ ತೋಟದಲ್ಲಿ ತಾತ ಚಾಮಶೆಟ್ಟಿ, ಅಜ್ಜಿ ನಂಜಮ್ಮ ಸಮಾಧಿಯ ಸಮೀಪವೇ ಮೊಮ್ಮಗ ಚಾಮರಾಜು ಅಂತ್ಯಕ್ರಿಯೆ ಜರುಗಿತು. ಅಂತ್ಯಕ್ರಿಯೆಯಲ್ಲಿ ಅಪಾರ ಜನಸ್ತೋಮ ನೆರೆದಿತ್ತು. ಅಂತಿಮ ದರ್ಶನ. ಹೊಸದುರ್ಗ ಭಗೀರಥ ಪೀಠದ ಪುರುಷೋತ್ತಮಾನಂದ ಪುರಿ ಸ್ವಾಮೀಜಿ ಹಾಗೂ ಕ್ರಿಶ್ಚಿಯನ್ ಧರ್ಮಗುರುಗಳು, ಮುಸ್ಲಿಂ ಧರ್ಮದ ಗುರುಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್, ಸಂಸದ ಸುನಿಲ್ ಬೋಸ್, ಶಾಸಕರಾದ Yathindra Siddaramaiah, A R Krishnamurthy, Ganesh Prasad, M R Manjunath, doctor Thimmaiah, Darshan Dhruvanarayan, Anil Chikkamadu, ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಮತ್ತಿತರರು. ಎಂಎಸ್ಐಎಲ್ ಅಧ್ಯಕ್ಷರು, ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ ಹಿರಿಯ ಪುತ್ರ ಪಿ ಚಾಮರಾಜು ಅವರ ಸ್ವಗ್ರಾಮವಾದ ಯಳಂದೂರು ತಾಲೂಕಿನ ಉಪ್ಪಿನಮೋಳೆಯ ನಿವಾಸಕ್ಕೆ ಭೇಟಿ ನೀಡಿ ಅಂತಿಮ ದರ್ಶನ ಪಡೆದರು. ಕಾಡಾಧ್ಯಕ್ಷ ಪಿ ಮರಿಸ್ವಾಮಿ, ಮಾಜಿ ಸಚಿವರಾದ H D Kote, M Shivanna, N Mahesh, ಮಾಜಿ ಶಾಸಕರಾದ G N Nanjundaswamy, S Balaraj, C N Niranjan Kumar, R Narendra, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಎಂ ರಾಮಚಂದ್ರ, ಶೈಲಜಾ ಮಲ್ಲೇಶ್, ಮುಖಂಡರಾದ ಕೆಲ್ಲಂಬಳ್ಳಿ ಸೋಮನಾಯಕ, ಮಂಗಲ ಶಿವಕುಮಾರ್, ಬೂದಿತಿಟ್ಟು ಲಿಂಗರಾಜು, ಮಾಂಬಳ್ಳಿ ನಂಜುಂಡಸ್ವಾಮಿ, ರವಿಗೌಡ, ಜಿಲ್ಲಾ ಉಪಾರ ಯುವಕರ ಸಂಘದ ಜಿಲ್ಲಾಧ್ಯಕ್ಷ ಎಂ ಜಯಕುಮಾರ್, ಉಪಾಧ್ಯಕ್ಷ ಬಿ ಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಸಿಎಸ್ ನಾಗರಾಜ್, ಶಿವಕುಮಾರ್, ಮಹಾದೇವಸ್ವಾಮಿ, ಅಂಕಪ್ಪ, ಪೈನಾಪಲ್ ಮಂಜು ಸೇರಿದಂತೆ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಪ್ರಮುಖರು ಅಂತಿಮ ದರ್ಶನ ಪಡೆದರು. ವರದಿ ಹೊಮ್ಮನಂಜುಂಡನಾಯಕ, ಚಾಮರಾಜನಗರ.